ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದಲ್ಲಿ ಕಂಡದ್ದನ್ನ ಕಂಡ ಹಾಗೆ ಹೇಳಿ ಎಲ್ಲರಿಗೂ ಕೆಂಡದಂತಹ ಒಂದು ಕೋಪ ಬರಿಸ್ತಕ್ಕಂತಹ ಒಬ್ಬ ಶರಣ ಇದ್ರು. ಶ್ರೇಷ್ಠ ತತ್ವಜ್ಞಾನಿ, ವಚನಕಾರರಾಗಿ ಕ್ರಾಂತಿಯ ಕೆಂಡದುಂಡೆಯಾಗಿ ಹೊರಹೊಮ್ಮಿ ಶರಣರ ಮಧ್ಯದಲ್ಲಿ ಅಜರಾಮರವಾಗಿ ಉಳಿದಿರುವ ಆ ಮಹಾಗಣ ಶರಣರೇ ನಮ್ಮ ಅಂಬಿಗರ ಚೌಡಯ್ಯನವರು. ಇವರ ತಂದೆಯ ಹೆಸರು ಶ್ರೀ ವಿರೂಪಾಕ್ಷ ಹಾಗೂ ತಾಯಿಯ ಹೆಸರು ಪಂಪಾಂಬಿಕೆ, ಹೆಂಡತಿಯ ಹೆಸರು ಸುಲೋಚನ ಹಾಗೂ ಪುರವಂತ ಅನ್ನುವ ಒಬ್ಬ ಮಗನಿದ್ದ. ಗ್ರಾಮದ ಮುಂದಿರುವ ತುಂಗಭದ್ರಾ ನದಿಯಲ್ಲಿ ದೋಣಿ ನಡೆಸುವ ಅಂಬಿಗ ಕಾಯಕ ವೃತ್ತಿಯನ್ನ ನಡೆಸ್ತಿದ್ರು ಚೌಡಯ್ಯನವರು. ಬಸವಾದಿ ಶರಣರ ಚಿಂತನೆಯಿಂದ ಪ್ರಭಾವಿತರಾಗಿ ದಂಪತಿ ಸಮೇತ ಕಲ್ಯಾಣದೆಡೆಗೆ ಮುಖ ಮಾಡ್ತಾರೆ. ಅಂಬಿಗರ ಚೌಡಯ್ಯನವರ ಕಾಲ ಸುಮಾರು ಸಾವಿರದ ನೂರ ಅರವತ್ತು ಅಂತ ಅಂದಾಜು ಮಾಡಲಾಗಿದೆ. ಸುಮಾರು ಮುನ್ನೂರು ಮೂವತ್ತು ವಚನಗಳು ಇವರ ಹೆಸರಿನಲ್ಲಿವೆ. ಯಾವ ಇಷ್ಟ ದೈವಕ್ಕೂ ಋಣಿಯಾಗದೆ ತನ್ನ ಹೆಸರನ್ನೇ ತನ್ನ ವಚನಗಳ ಅಂಕಿತವನ್ನಾಗಿ ಬಳಸಿಕೊಂಡು ದಿಟ್ಟತನ ಮತ್ತು ಎದೆಗ ಎದೆಗಾರಿಕೆಯನ್ನ ತೋರಿಸಿದ ಏಕೈಕ ಶಿವಶರಣ ನಮ್ಮ ಅಂಬಿಗರ ಚೌಡಯ್ಯ. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭು, ಅಣ್ಣ ಬಸವಣ್ಣ, ಅಕ್ಕಮಹಾದೇವಿ, ಶಿವಯೋಗಿ ಸಿದ್ದರಾಮರು, ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಯ್ಯ, ನುಲಿಯ ಚಂದಯ್ಯ ಮುಂತಾದ ಶರಣರ ಸಮ್ಮುಖದಲ್ಲಿ ಅನುಭವ ಚಿಂತನೆ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಚೌಡಯ್ಯನವರ ಆಗಮನವಾಗುತ್ತೆ. ಅಲ್ಲಮ ಪ್ರಭುಗಳು ಚೌಡಯ್ಯನವರನ್ನ ಪ್ರಶ್ನೆ ಮಾಡ್ತಾರೆ. ಅಲ್ಲಪ್ಪ, ಹೇಳಿ ಕೇಳಿ ಇದು ಬಯಲು ಸೀಮೆ, ಇಲ್ಲಿ ನದಿಗಳೇ ಇಲ್ಲ, ಹಾಗಾಗಿ ನೀವು ನಿಮ್ಮ ಅಂಬಿಗರ ಕಾಯಕವನ್ನ ಹೇಗೆ ನಿರ್ವಹಣೆ ಮಾಡ್ತೀರಾ ಅಂತ ಹೇಳಿ ಒಂದು ಅನುಭಾವಿಕ ಪ್ರಶ್ನೆಯನ್ನ ಕೇಳಿದಾಗ ಅಂಬಿಗರ ಚೌಡಯ್ಯನವರು ಮಾರ್ಮಿಕವಾಗಿ ಉತ್ತರ ಕೊಡ್ತಾರೆ. ತಡೆನೆಲೆ ಇಲ್ಲದ ಮಹಾನದಿಯಲ್ಲಿ ಒಡಲಿಲ್ಲದಂಬಿಗ ಬಂದಿದ್ದೇನೆ, ಹಿಡಿಯುವ ಬಿಡುವ ಮನ ಬೆಲೆಗೊಟ್ಟೊಡೆ ಕಡೆ ಹಾಯಿಸುವೆನು, ಈ ಮಹಾವಳೆಯ ನುಡಿಯಿಲ್ಲದೆ ನಿಸ್ಸೀಮ ಗ್ರಾಮದಲ್ಲಿರಿಸುವೆನೆಂದಾತ ಅಂಬಿಗರ ಚೌಡಯ್ಯ. ಅಲ್ಲಮ ಪ್ರಭುಗಳು ಈ ಪ್ರಶ್ನೆಗೆ ಎಂತಹ ಒಂದು ಅದ್ಭುತವಾದ ಉತ್ತರವನ್ನು ಅಂಬಿಗರ ಚೌಡಯ್ಯನವರು ಕೊಡ್ತಾರೆ ಅಂತ ಹೇಳಿದ್ರೆ, ಕೊನೆಯೇ ಇಲ್ಲದ ಈ ಭವ ಒಂದು ನದಿ ಇದ್ದಂತೆ, ಎಂತೆಂದವರು ಕೂಡ ಈ ನದಿಯನ್ನ ಈಜಲಿಕ್ಕೆ ತುಂಬಾ ಕಷ್ಟಪಡ್ತಾರೆ, ಅವು ಹಾರ್ತಾರೆ. ಈ ಹುಟ್ಟು ಸಾವಿನ ಹೊಳೆಯ ಸಂಸಾರದ ಸುಳಿಯನ್ನ ದಾಟುವ ಎದೆಗಾರಿಕೆ ಅನೇಕರಿಗೆ ಇಲ್ಲ. ಅಂಥದ್ರಲ್ಲಿ ಚೌಡಯ್ಯನವರು ಹೇಳ್ತಾರೆ, ನಾನು ದಾಟಬಲ್ಲೆ, ನಿಮ್ಮನ್ನ ದಾಟಿಸಬಲ್ಲೆ ಎಂದು ಹೇಳುವಲ್ಲಿ ಚೌಡಯ್ಯನವರ ಎದೆಗಾರಿಕೆಯನ್ನ ಕೊಂಡಾಡ್ಲೇಬೇಕು. ಇದರಲ್ಲಿ ಒಡಲಿಲ್ಲದಂಬಿಗ ಅಂತ ಹೇಳಿದ್ರೆ ಇಷ್ಟಲಿಂಗ. ಈ ಇಷ್ಟಲಿಂಗಕ್ಕೆ ಹಿಡಿಯುವ ಬಿಡುವ ಚಂಚಲವಾದ ಮನಸ್ಸು, ಈ ಮನಸ್ಸನ್ನ ಕೊಟ್ಟರೆ ಅದು ಭವನದಿಯನ್ನ ದಾಟಿಸುತ್ತದೆ. ಮಾತ್ರವಲ್ಲ, ನುಡಿಯಿಲ್ಲದ ನಿಸ್ಸೀಮ ಗ್ರಾಮ ಹಾಗಂತ ಹೇಳಿದ್ರೆ ಮುಕ್ತಿ ಮಾರ್ಗಕ್ಕೆ ನಮ್ಮೆಲ್ಲರನ್ನ ಕರ್ಕೊಂಡು ಹೋಗ್ತದೆ ಎನ್ನುವ ಒಂದು ದಿಟ್ಟತನದ ಉತ್ತರವನ್ನು ಅನುಭವ ಮಂಟಪದಲ್ಲಿ ನಮ್ಮ ಅಂಬಿಗರ ಚೌಡಯ್ಯ ಕೊಡ್ತಾರೆ. ಈ ಮಾತುಗಳನ್ನ ಕೇಳಿಸಿಕೊಂಡಾಗ ಆ ಅನುಭವ ಮಂಟಪದಲ್ಲಿ ಇದ್ದಂತಹ ಎಲ್ಲ ಸದಸ್ಯರು ಎದ್ದು ನಿಂತು ಚಪ್ಪಾಳೆ ತಟ್ಟಿ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಅನುಭವ ಮಂಟಪಕ್ಕೆ ಅಂಬಿಗರ ಚೌಡಯ್ಯನವರನ್ನ ಬರಮಾಡಿಕೊಳ್ತಾರೆ, ಸ್ವಾಗತ ಮಾಡ್ತಾರೆ. ಬಸವಣ್ಣನವರು ಹೇಳ್ತಾರೆ, ನೀವು ಅಸಾಮಾನ್ಯ ಅನುಭಾವಿಗಳು, ಅನುಭವ ಮಂಟಪದ ಅನರ್ಘ್ಯ ರತ್ನ ಎಂದು ಗುಣಗಾನ ಮಾಡಿ ಶಿವಶರಣರಲ್ಲಿಯೇ ನೀವು ನಿಜ ಶರಣ ಎಂದು ಬಿರುದಾಂಕಿತವನ್ನ ನೀಡಿ ಬಸವಪ್ರಭುವನ್ನ ಕಂಡು ಆನಂದ ಪರವಶವಾಗಿ ಅತ್ಯಂತ ಗೌರವ ಭಾವನೆಯಿಂದ ಚೌಡಯ್ಯನವರು ಹೀಗೆ ಹೇಳ್ತಾರೆ. ಬಸವಣ್ಣನೇ ಭಕ್ತ, ಅಲ್ಲಮ್ಮ ಪ್ರಭುದೇವರೇ ಜಂಗಮರು, ಇಂತೆಂಬ ಭೇದವಿಲ್ಲಯ್ಯ, ಅರಿವೇ ಗುರು, ಗುರುವೇ ಪರಮಶಿವನು, ಇದು ತಿಳಿದವನೇ ಪರಂಜ್ಯೋತಿ ಎಂದ ನಮ್ಮ ಅಂಬಿಗರ ಚೌಡಯ್ಯ ಎನ್ನುವ ವಚನದ ಮೂಲಕ ಬಸವೇಶ್ವರರನ್ನ ಮನಸಾರೆ ಹೊಗಳಿ ಹೇಳ್ತಾರೆ. ಇಂತಹ ಮಹಾಗಣ ಶರಣರಿಗೆ ಅನೇಕ ದಂತಕಥೆಗಳು ಹಾಗೂ ಪೌರಾಣಿಕ ಕಥೆಗಳು ತುಳುಕು ಹಾಕಿಕೊಂಡಿರುವುದನ್ನು ನಾವು ನೋಡಬಹುದು. ಇನ್ನು ಮಹಾಶಕ್ತಿ ಸಂಪನ್ನರಾದ ಅಂಬಿಗರ ಚೌಡಯ್ಯನವರ ಮಹಿಮೆಯಿಂದ ಸರ್ಪ ಕಚ್ಚಿ ಮೃತಪಟ್ಟ ಸೈನಿಕನು ಕೂಡ ಮರುಜೀವ ಪಡೆದ ಕ್ಷಯ ಕುಷ್ಠರೋಗಿಗಳು ಗುಣಮುಖರಾದವರು. ಅವರು ನೋಡಿದ ವಾಣಿಯಿಂದ ಭಕ್ತರ ಸಕಲ ಬೇಡಿಕೆಗಳೆಲ್ಲವೂ ಈಡೇರಿದವು. ಹೀಗೆ ಚೌಡಯ್ಯನವರ ಪರಮಾರ್ಥ ಸಾಧನೆಯನ್ನ ಕಂಡು ಮಾರುಹೋದ ಗುತ್ತಲ ಅರಸನು ಅವರಿಗೆ ದಾಸೋಹಕ್ಕೆಂದು ಶಿವಪುರಕ್ಕೆ ಹೊಂದಿಕೊಂಡಿರುವ ಭೂಮಿಯನ್ನ ಕಾಣಿಕೆಯಾಗಿ ನೀಡ್ತಾನೆ. ಹೀಗೆ ನೀಡಿದ ಆ ಭೂಮಿಯನ್ನ ಚೌಡಯ್ಯನವರು ತಮ್ಮ ಮಗ ಪುರವಂತ ಹಾಗೂ ಶಿವದೇವರಿಗೆ ದಾನವಾಗಿ ಕೊಡ್ತಾರೆ. ಅದೇ ಕಾರಣಕ್ಕಾಗಿ ಆ ಶಿವಪುರವನ್ನ ಚೌಡಯ್ಯ ದಾನಪುರ ಅಥವಾ ಇಂದಿನ ಚೌಡದಾನಪುರ ಅನ್ನುವ ಹೆಸರಿನಿಂದ ಕೂಡ ಕರೀತಾರೆ ಅನ್ನುವ ಮಾತುಗಳು ಕೂಡ ನಾವು ಕೇಳಬಹುದು. ಅಂಬಿಗರ ಚೌಡಯ್ಯನವರು ನಿಜ ಭಕ್ತ ಅಂದ್ರೆ ಹೇಗಿರಬೇಕು ಅನ್ನೋದನ್ನ ತಮ್ಮದೊಂದು ವಚನದಲ್ಲಿ ಅದ್ಭುತವಾಗಿ ವಿವರಿಸಿದ್ದಾರೆ. ಓಡುವಾತ ಲೆಂಕನಲ್ಲ, ಬೇಡುವಾತ ಭಕ್ತನಲ್ಲ, ಓಡಲಾಗದು ಲೆಂಕನು, ಬೇಡಲಾಗದು ಭಕ್ತನು, ಒಡೆಯನಯ್ಯ ಬೇಡುವೆನಯ್ಯ ಎಂದ ಅಂಬಿಗರ ಚೌಡಯ್ಯ. ಇದರ ಅರ್ಥ ಬಹಳ ಸರಳವಾಗಿದೆ. ರಣರಂಗದಲ್ಲಿ ಎದುರುಕೊಂಡು ಅದಕ್ಕೆ ಬೆನ್ನು ಮಾಡಿ ಯಾರು ಓಡ್ತಾರೆ ಅವನನ್ನ ಸೈನಿಕ ಅಂತ ಕರೆಯೋದಿಲ್ಲ. ಹಾಗೇನೆ ಯಾರು ಬೇಡುವ ಮನಸ್ಸನ್ನ ಒಳಗೊಂಡಿರ್ತಾರೆ ಅವರನ್ನ ನಾವು ನಿಜ ಭಕ್ತರು ಅಂತ ಕರೆಯೋಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರೆ. ಮುಂದುವರೆದು ಪರಮಾತ್ಮನ ನಿಜ ಸ್ವರೂಪವನ್ನು ಅಂಬಿಗರ ಚೌಡಯ್ಯನವರು ಮನಸಾರೆ ಹೊಗಳ್ತಾರೆ. ಅನುಸಾರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಯ ಮಗಳೊಡ ನಿರ್ಧಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದೆಂದಾತ ಅಂಬಿಗರ ಚೌಡಯ್ಯ. ಈ ಡಂಬಾಚಾರ, ಮೂಢನಂಬಿಕೆ, ವಿಡಂಬನೆ ಅಂಡ್ ಆಡಂಬರಗಳನ್ನ ಯಾವುದೇ ಮುಚ್ಚುಮರೆ ಇಲ್ಲದೆ ತೆರೆದಿಡುತ್ತಾ ನಮ್ಮ ಅಂಬಿಗರ ಚೌಡಯ್ಯ ಇನ್ನೂ ಸಮಾಜದಲ್ಲಿ ಎಂತೆಂತಹ ಜನರನ್ನ ಹತ್ತಿರದಿಂದ ಅಂಬಿಗರ ಚೌಡಯ್ಯನವರು ನೋಡಿದ್ರು ಅನ್ನೋದನ್ನ ಈ ವಚನದಲ್ಲಿ ಉದಾಹರಿಸ್ತಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನು ಕಂಡೆನು, ಶಿವಚಿಂತೆಯಲ್ಲಿ ಇಪ್ಪವರನ ಒಬ್ಬರನ್ನು ಕಾಣೆನಯ್ಯ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಈ ವಚನದಿಂದ ಚಿಂತೆ ಯಾವ ಮನೆಯನ್ನು ಯಾವ ಮನುಷ್ಯನನ್ನು ಇದುವರೆಗೆ ಬಿಟ್ಟಿಲ್ಲ ಅನ್ನೋದನ್ನ ಬಹಳ ಮನೋಜ್ಞವಾಗಿ ಅವರು ವಿವರಣೆಯನ್ನ ಕೊಡ್ತಾರೆ. ಏನೆಲ್ಲ ಚಿಂತೆಗಳು ನಮಗಿದೆ, ಆ ಎಲ್ಲ ಚಿಂತೆಗಳಲ್ಲಿ ಬಹುಮುಖ್ಯನಾದ ಶಿವನ ಚಿಂತನೆಯನ್ನು ಯಾರೊಬ್ಬರು ಮಾಡೋದಿಲ್ಲ ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲೇ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಇನ್ನು ಅಂಬಿಗರ ಚೌಡಯ್ಯನವರ ವಚನಗಳು ಚಾಟಿ ಏಟನ್ನ ಕೊಟ್ಟು ಬಡಿದೆಬ್ಬಿಸುವ ಚುಚ್ಚು ಮಾತಿನ ಬಿಚ್ಚು ಹೃದಯದ ಅನುಭವನ ಕೆಚ್ಚಿದ ಕೆಚ್ಚಿನ ಅಮರವಾಣಿಯ ಅಚ್ಚಿನಂತಿದೆ, ನುಡಿಯಂತಿದೆ, ನಡೆದು ನಡೆಯಂತಿದ್ದಂತೆ ನುಡಿದ ಧೀರರ ಶರಣ ನಮ್ಮ ಅಂಬಿಗರ ಚೌಡಯ್ಯ. ಸಮಾಜ ವಿಮರ್ಶೆ ಮಾಡುತ್ತಾ ವ್ಯಕ್ತಿ ಟೀಕೆಗಳಿಂದ ದೂರವಾಗಿ ಮೂಢನಂಬಿಕೆಗಳನ್ನು ಬೆರಳು ಮಾಡಿ ತೋರಿಸಿ ಕಾಯಕ ಜೀವಿಯಾಗಿ ಬದುಕಿ ಬಾಳಿ ತೋರಿಸಿದ ನಮ್ಮ ಅಂಬಿಗರ ಚೌಡಯ್ಯ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಮ್ಮ ಅಧೀನವಲ್ಲ ಕಂಡಯ್ಯ ಎನ್ನುವ ವಚನದಲ್ಲಿ ಸಮಯದ ಸದ್ಬಳಕೆ ಮಾಡಿಕೊಂಡು ಕಾಯಕ ಮಾಡುತ್ತಾ ಶಿವಭಕ್ತರಾಗಿ ಜೀವನವನ್ನ ಪಾವನವಾಗಿಸುವಂತೆ ಎಲ್ಲ ವಚನಕಾರರಿಗೆ ಅಂದಿನ ಎಲ್ಲರಿಗೂ ಕೂಡ ಇವರು ನಿದರ್ಶನವಾಗಿದ್ದಾರೆ. ಅಂಬಿಗರ ಚೌಡಯ್ಯನವರು ಇವರ ವಚನಕಾರರಂತೆ ಸುಶಿಕ್ಷಿತವಾದ ಅಭಿವ್ಯಕ್ತಿ ಮಾರ್ಗವನ್ನ ತುಳಿಯಲಿಲ್ಲ. ತನ್ನ ಹತಾಶೆ, ನೋವು, ಬೇಗುದಿ ಎಲ್ಲವನ್ನು ತಮ್ಮದೇ ತೀಕ್ಷ್ಣ ಪದಗಳ ಆಡುನುಡಿಯ ಮೂಲಕ ನಿರ್ಭೀತಿಯಿಂದ ಬೆತ್ತಲಾಗಿಸುತ್ತಾ ಹೋದವರು. ನಿಜ ಅರ್ಥದಲ್ಲಿ ಇವರು ಬಂಡಾಯ ವಚನ ಸಂಸ್ಕೃತಿಯ ಹರಿಕಾರರಾಗಿದ್ದರು. ಹಾಗೆ ಮುಂದುವರೆದು ಆ ಕಾಲಘಟ್ಟದಲ್ಲಿ ಅನೇಕರು ಕಾವಿಯನ್ನ ತೊಟ್ಟು ಭಿಕ್ಷೆಯ ಜೋಳಿಗೆಯನ್ನು ಹಿಡಿದುಕೊಂಡು ಭಕ್ತರಂತೆ ನಟನೆ ಮಾಡಿಕೊಂಡು ಹೊಟ್ಟೆಪಾಡಿಗಾಗಿ ಜೀವನ ನಡೆಸುತ್ತಿದ್ದಂತಹ ಜನರನ್ನ ಕುರಿತು ಬಹಳ ಅದ್ಭುತವಾಗಿ ಒಂದು ಕಡೆ ಹೇಳ್ತಾರೆ. ಕಂತೆ ತೊಟ್ಟವ ಗುರುವಲ್ಲ, ಕಾವಿ ಹೊತ್ತವ ಜಂಗಮವನಲ್ಲ, ಶಿವ ಕಟ್ಟಿದವ ಶಿವಭಕ್ತನಲ್ಲ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ, ಹೌದೆಂಬುವನ ಬಾಯ ಮೇಲೆ ಅರ್ಧ ಮಣೆಯ ಪಾದರಕ್ಷೆಯ ತೆಗೆದುಕೊಂಡು ಮಾಸಿ ಕಡಿಮೆ ಇಲ್ಲದೆ ತೂಗಿ ತೂಗಿ ಟೊಕಟೊಕನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇಷ್ಟು ತೀಕ್ಷ್ಣವಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಎದೆಗಾರಿಕೆ ಅಂಬಿಗರ ಚೌಡಯ್ಯನವರ ಹೊರತು ಮತ್ತಾರಿಗೂ ಕೂಡ ಇರಲಿಲ್ಲ ಅನ್ನೋದನ್ನ ನಾವು ಧೈರ್ಯವಾಗಿ ಹೇಳಬಹುದು. ಹನ್ನೆರಡನೆಯ ಶತಮಾನದ ಜಾತಿ ಮತ್ತು ವರ್ಗ ವ್ಯವಸ್ಥೆಯ ಕೂಪವಾಗಿ ಅದು ಮುಳುಗಿ ಹೋಗಿತ್ತು. ಅಂತಹ ಒಂದು ಕಾಲಘಟ್ಟದಲ್ಲಿ ಜಾತೀಯತೆಯ ವಿರುದ್ಧ, ವರ್ಗ ಸಂಘರ್ಷ ವಿರುದ್ಧ ಅಂಬಿಗರ ಚೌಡಯ್ಯ ಹೇಳಿರ್ತಕ್ಕಂತಹ ಮಾತುಗಳು ಯಾರೊಬ್ಬರೂ ಕೂಡ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಹುಚ್ಚೆಯ ಬಚ್ಚಲಿನಲ್ಲಿ ಹುಟ್ಟಿನ ಹೆಚ್ಚು ನೀ ಹೆಚ್ಚು ಎಂಬುವವರನ್ನ ಮೆಚ್ಚಿಲಿ ಒಡೆಯನಂದಾತ ಅಂಬಿಗರ ಚೌಡಯ್ಯ, ನನ್ನ ಕುಲ ಹೆಚ್ಚು ನಿನ್ನ ಕುಲ ಕಡಿಮೆ ಎಂದು ಹೊಡೆದಾಡುವಂತಹ ಅಣ್ಣಗಳನ್ನ ಹಿಡಿತಂದು ಮೂಗನೆ ಸವರಿ ಮೆಣಸಿನ ಹಿಟ್ಟು ತುಪ್ಪವ ತುಂಬಿ ನಮ್ಮ ಪಡಿಹಾರಿ ಉತ್ತಣ್ಣನ ವಾಮ ಪಾದುಕೆಯಿಂದ ಘಟನೆ ಒಡೆಯಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ. ಕನಕದಾಸರು ಕೂಡ ಇದೇ ಮಾತನ್ನ ಹೇಳಿ ಹೋಗಿದ್ದಾರೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಯಾವುದು ಅಂತ ಹೇಳಬಲ್ಲಿರಾ ಅಂತ ಹೇಳಿ ಇನ್ನು ಭವಬಂಧನವನ್ನ ಹೇಗೆ ಕಳಚಿಕೊಳ್ಳಬೇಕು ಅನ್ನೋದನ್ನ ಕಳಚಿಕೊಂಡು ನಾವು ಶ್ರೇಷ್ಠ ಭಕ್ತರಾಗಿ ಹೇಗೆ ಪರಿವರ್ತನೆ ಆಗ್ಬೇಕು ಅನ್ನೋದನ್ನ ನಮ್ಮ ಮುಂದಿನ ವಚನದಲ್ಲಿ ತಿಳಿಸ್ಕೊಡ್ತಾರೆ. ಅಷ್ಟ ಮದಂಗಳ ಗಟ್ಟಿಯನ್ನೇ ಕರಗಿಸಿ ಸತ್ವರಜ ತಮಂಗಳ ಬಿಟ್ಟು ಕಳೆದು ಸುತ್ತುವ ಮನದ ಸುಳಿಯ ತಪ್ಪಿಸಿ ಮುಂದೆ ಹುಟ್ಟದೆ ಹೋಗೆಂದ ನಂಬಿಗರ ಚೌಡಯ್ಯ. ಸಾರಸ್ವತ ಸಾಹಿತ್ಯ ಲೋಕದಲ್ಲಿ ಈ ಬಗೆಯ ದಿಟ್ಟತನ, ವ್ಯಗ್ರತೆ ಕಂಡುಬರುವುದು ಬಹುಶಃ ಇಬ್ಬರಲ್ಲೇ ಅಂತ ಹೇಳ್ಬೋದು. ಒಬ್ಬರು ಸಿಡಿಲಬ್ಬರದ ನುಡಿಗೆ ಹೆಸರಾದ ಸರ್ವಜ್ಞ, ಇನ್ನೊಬ್ಬರು ಕೆಚ್ಚೆದೆಯ ವಚನಕಾರ ನಮ್ಮ ಘನಶರಣ ಅಂಬಿಗರ ಚೌಡಯ್ಯನವರು. ಹಾಗೆ ಮುಂದುವರೆದು ಕೆಲವು ಕಪಟ ಸನ್ಯಾಸಿಗಳಿಗೆ, ಡೋಂಗಿ ಭಕ್ತರಿಗೆ ಮನಮುಟ್ಟುವಂತೆ ತಮ್ಮ ವಚನಗಳ ಮೂಲಕ ಹೇಳಿ ಅವರ ಮನಸ್ಸನ್ನ ಬದಲಾವಣೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಕಾಳೋರಗನ ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ, ಹಾರುವ ಪಕ್ಷಿಯನ್ನ ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ, ಹೆಬ್ಬುಲಿಯ ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ, ಹೊಯ್ಯುವ ಹೆಮ್ಮಾರಿಯ ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ, ಬರುವ ಉರಿ ಬಾಣವ ಇವೆನ್ ಇಂತಿವೆಲ್ಲವನ್ನು ಒಂದೇ ಮಂತ್ರದಲ್ಲಿ ನಿಲ್ಲಿಸಬಹುದು. ಆದರೆ ಲೋಭವೆಂಬ ಗ್ರಹಣ ಹಿಡಿದವರ ಏತರಿಂದಲೂ ನಿಲ್ಲಿಸಲಾಗದು. ಈ ಲೋಭಕ್ಕೆ ದಾರಿದ್ರ್ಯವೇ ಔಷಧವು, ಹೇಳಿದರೆ ಕೇಳರು ನಾವು ತಿಳಿಯರು. ಎಂತಹ ಒಂದು ಅದ್ಭುತವಾದ ಒಂದು ವಚನ ನೋಡಿ. ಆಸೆ ಮತ್ತು ಲೋಭವನ್ನ ಗೆಲ್ಲುವುದು ಅಷ್ಟು ಸುಲಭ ಮಾತಲ್ಲ ಅನ್ನೋದನ್ನ ಬಹಳ ಮಾರ್ಮಿಕವಾಗಿ ಈ ವಚನದಲ್ಲಿ ಹೇಳ್ತಾರೆ. ಬಸವಣ್ಣನವರು ಕೂಡ ತಮ್ಮ ವಚನದಲ್ಲಿ ಇದೇ ಮಾತನ್ನ ಅವರು ಪ್ರಸ್ತಾಪನೆ ಮಾಡ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರಬಡಿದವರ ನುಡಿಸಬಹುದು, ಸಿರಿಗರ ಬಡಿದವರ ನುಡಿಸಲೂ ಬಾರದಯ್ಯ. ಬಡತನವೆಂಬ ಮಂತ್ರವಾದಿ ಬರಲು ಒಡನೆ ನುಡಿವರು. ಅಂದರೆ ಹಾವು ಕಚ್ಚಿ ಪ್ರಾಣ ಕಳೆದುಕೊಳ್ಳುವವರನ್ನ ಕೂಡ ಮಾತಾಡಿಸಬಹುದು, ಗರ ಬಡಿದವರನ್ನ ಮಾತಾಡಿಸಬಹುದು. ಆದರೆ ಈ ಸಿರಿ ಸಂಪತ್ತು ಅನ್ನುವ ಗರ ಬಡ ಬಡ್ದಿರುತ್ತಲ್ಲ, ಅವರನ್ನ ಮಾತಾಡಿಸಲು ಅಷ್ಟು ಸುಲಭವಲ್ಲ. ಅವರನ್ನ ಮಾತಾಡಿಸಬೇಕಾದರೆ ಬಡತನ ಅನ್ನುವ ಮಂತ್ರವಾದಿ ಹೋಗಲು ಯಾವಾಗ ಅವರು ಬಡತನಕ್ಕೆ ಸಿಕ್ಕಿ ಹಾಕೊಳ್ತಾರೆ, ಆಗ ಸರಿದಾರಿಗೆ ಬರ್ತಾರೆ ಅನ್ನೋದನ್ನ ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅಂಬಿಗರ ಚೌಡಯ್ಯನವರು ಒಬ್ಬ ಶ್ರೇಷ್ಠ ಗುರು ಹೇಗಿರ್ಬೇಕು, ಶಿಷ್ಯನಿಗೆ ಯಾವ ರೀತಿಯ ಉಪದೇಶವನ್ನು ಅವರು ಮಾಡಬೇಕು, ಗುರುವಿನ ಲಕ್ಷಣಗಳು ಹೇಗಿರುತ್ತೆ ಅನ್ನೋದನ್ನ ಈ ವಚನದಲ್ಲಿ ಹೇಳ್ತಾರೆ. ಮನೋಜ್ಞವಾಗಿ ನಮಗೆ ತಿಳಿಸಿಕೊಡ್ತಾರೆ. ಗುರು ಅನ್ನೋ ಪದ ಅದು ವೇದಗಳ ಕಾಲದಿಂದ ನಮ್ಮಲ್ಲಿ ಉಳಿದುಕೊಂಡು ಬಂದಿದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ವೇದಗಳ ಕಾಲದಿಂದಲೂ ನಾವು ಹೇಳಿಕೊಂಡು ಬಂದಿದ್ದೇವೆ. ಗುಹ ಮತ್ತು ರು ಎನ್ನುವ ಎರಡು ಅಕ್ಷರಗಳಿಂದ ಹುಟ್ಟಿಕೊಂಡಿರ್ತಕ್ಕಂತಹ ಈ ಗುರು ಅನ್ನೋ ಪದ ಬಹಳ ವಿಶೇಷವಾದದ್ದು. ಮತ್ತೊಂದು ಅರ್ಥ ಗುರು ಅಂತ ಹೇಳಿದ್ರೆ ಭಾರವಾದದ್ದು ಅಂತ ಹೇಳಿ ಅದಕ್ಕೆ ನೋಡಿ, ನಮ್ಮಲ್ಲಿ ಎಲ್ಲಾ ಗ್ರಹಗಳಿಗಿಂತ ದೊಡ್ಡದಾದ ಗ್ರಹಕ್ಕೆ ಗುರು ಅಂತ ಕರೀತಾರೆ. ವೇದೋಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತೆ, ಗುಕಾರೋ ಅಂಧಕಾರತ್ವ ರಕಾರೋ ತನ್ನಿವಾರಕ ಅಂತ ಹೇಳಿ. ಅಂದ್ರೆ ಯಾರು ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗಿಸುತ್ತಾನೆ ಅವನೇ ನಿಜವಾದ ಗುರು ಅಂತ ಹೇಳ್ತಾರೆ. ಅಂತಹ ಗುರುವಿನ ಬಗ್ಗೆ ನಮ್ಮ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೀಗೆ ಹೇಳ್ತಾರೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹ ಮಾಡಿದಡೆನೆಪ್ಪೋ ಎಪ್ಪುದೆಲವೋ, ಅಂಧಕನ ಕೈ ಅಂಧಕ ಹಿಡಿಯುವುದೆಡೆ ಮುಂದನ್ಯಾರು ಕಾಬರು ಹೇಳಲೆ ಮರುಳೆ, ತೊರೆಯಲದ್ದವನನ್ನ ಈಸಲರಿಯದವ ತೆಗೆವ ತೆರೆನೆಂದೇ ನ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂದ್ರೆ ವಚನ ಅರಿವಿನ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದಾಗ ಆ ಶಿಷ್ಯನ ಬದುಕು ಅರ್ಥಪೂರ್ಣವಾಗುತ್ತದೆ, ಅವನ ಬಾಳು ಬಂಗಾರವಾಗುತ್ತದೆ. ಆದರೆ ಅರಿಯದ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದರೆ ಅವನ ಸ್ಥಿತಿ ಕುರುಡನೊಬ್ಬ ಕೈಯನ್ನ ಇನ್ನೊಬ್ಬ ಕುರುಡ ಹಿಡಿದ ದಾರಿ ನಡೆಸಿದಂತಾಗುತ್ತದೆ. ಆದ್ದರಿಂದ ಇಬ್ಬರು ಕೂಡ ಕುರುಡರಾಗಿದ್ರೆ ಹೇಗೆ ಆ ಮಾರ್ಗ ಕಾಣಿಸದೆ ಅವರು ನಿಶ್ಚಿತವಾದ ದಾರಿಯನ್ನು ತಲುಪೋದಿಕ್ಕೆ ಸಾಧ್ಯವಿಲ್ಲವೋ, ಹಾಗೇನೆ ಈಜು ಬಾರದವನು ನೀರಿನಲ್ಲಿ ಮುಳುಗಿದವನನ್ನ ಕಾಪಾಡುತ್ತೀಯಂತೆ ಹೇಳಿ ನೀರಿಗೆ ಧುಮುಕಿದಂತೆ, ಒಂದು ವೇಳೆ ಅವನು ಧುಮುಕಿದರೆ ಅಲ್ಲಿ ನೀರಲ್ಲಿ ಬಿದ್ದವನು ಅವನನ್ನ ಕಾಪಾಡಲಿಕ್ಕೆ ಹೋದವನು ಇಬ್ರು ಕೂಡ ನೀರು ಪಾಲಾಗ್ತಾರೆ. ಆದ್ದರಿಂದ ಒಬ್ಬ ಗುರು ಹೇಗಿರಬೇಕು? ಅವನ ಜ್ಞಾನದಿಂದ ತುಂಬಿಕೊಂಡಿರ್ಬೇಕು. ಅಂತವನು ಮಾತ್ರ ಶಿಷ್ಯರಿಗೆ ಉಪದೇಶವನ್ನ ನೀಡುವಂತಾಗಬೇಕು ಅಂತ ಹೇಳ್ತಾರೆ. ಇನ್ನು ಗುರುವಿನ ಮಹತ್ವವನ್ನು ವಚನದಲ್ಲಿ ಅಂಬಿಗರ ಚೌಡಯ್ಯನವರು ಪ್ರಸ್ತಾಪ ಮಾಡ್ತಾರೆ. ಬಸವಾದಿ ಶರಣರ ಸಮಾಜ ಸುಧಾರಣಾ ಚಳುವಳಿಯಲ್ಲಿ ತಮ್ಮ ಅಮೂಲ್ಯ ಸೇವೆಯನ್ನು ಮುಡುಪಾಗಿಟ್ಟ ಶ್ರೀ ಅಂಬಿಗರ ಚೌಡಯ್ಯನವರು ತಮ್ಮ ಬದುಕಿನ ನೀತಿಯಿಂದ, ನಿಷ್ಠೆಯಿಂದ, ತೀಕ್ಷ್ಣ ಖಂಡನೆಯ ಬಂಡಾಯ ವಚನಗಳಿಂದ ಗಮನಾರ್ಹ ಸಾಧನೆ ಮಾಡಿದ್ದವರು. ಸಮಾಜದ ಕೊಳೆಯನ್ನ ತೊಳೆಯುವ ನಿಟ್ಟಿನಲ್ಲಿ ಅಂಬಿಗರ ಚೌಡಯ್ಯನವರ ವಚನಗಳ ಪ್ರಸ್ತುತತೆ ಎದ್ದು ಕಾಣಿಸುತ್ತೆ. ಇನ್ನು ನಿಷ್ಠೆ ಮತ್ತು ನಿಷ್ಠುರತೆ ಇದ್ದರೆ ಸಮಾಜದಲ್ಲಿ ಎಲ್ಲಿಯೂ ಕೂಡ ನಾವು ತಲೆ ತಗ್ಗಿಸಿ ಬಾಳಬೇಕಾಗಿಲ್ಲ, ಧೈರ್ಯವಾಗಿ ತಲೆ ಎತ್ತಿ ಎದೆ ಎತ್ತಿ ಸಮಾಜದಲ್ಲಿ ನಾವು ನಡೆಯಬಹುದು ಅನ್ನೋದನ್ನು ಈ ವಚನದಲ್ಲಿ ತಿಳಿಸಿಕೊಡ್ತಾರೆ. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗವ ಹಿರಿದು ಮಾಡುವ ಪರಿಯ ನೋಡ, ಇಂತಪ್ಪ ಲೊಟ್ಟೆ ಮೂಳರ ಕಂಡರೆ ಗಟ್ಟಿ ಉಳ್ಳ ಪಾದರಕ್ಷೆಯ ತೆಗೆದುಕೊಂಡು ಲೊಟಲೊಟನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಎಂತಹ ಅದ್ಭುತವಾದ ಮಾತು! ತಮ್ಮದೇ ನೇರ ನುಡಿಯಲ್ಲಿ ಎದೆಗೆ ಗುಂಡಿಟ್ಟಂತೆ ಈ ಮಾತನ್ನ ಹೇಳಿದ್ದಾರೆ. ಇದನ್ನ ಅರಗಿಸಿಕೊಳ್ಳುವುದು ಇಂದಿನ ಸಮಾಜದವರಿಗೂ ಕೂಡ ಬಹಳ ಕಷ್ಟಕರವಾದದ್ದೇ. ಚೌಡಯ್ಯನವರು ಹೇಳೋದು ಇಷ್ಟೇ, ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಅಂಗದ ಮೇಲೆ ಲಿಂಗವನ್ನ ಧರಿಸಿಕೊಂಡು ಅದನ್ನೇ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಆದರೆ ಆ ಲಿಂಗಕ್ಕಿಂತ ಬೆಟ್ಟದ ಮೇಲಿರುವ ಸ್ಥಾವರ ಲಿಂಗವೇ ಶ್ರೇಷ್ಠ ಅಂತ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿ ಅಡ್ಡ ಬೀಳುವವರ ಪರಿಯನ್ನ ಕಂಡು ಚಾಟಿಯನ್ನ ಬೀಸಿ ಈ ಒಂದು ಮಾತುಗಳನ್ನ ಹೇಳ್ತಾರೆ. ನಿಷ್ಠೆಯಿಂದ ಕಾಯಕ ಮಾಡ್ತಾ ತ್ರಿಕಾಲ ಲಿಂಗಾರ್ಚನೆ ಮಾಡುತ್ತಾ ತ್ರಿವಿಧ ದಾಸೋಹಿಯಾಗಿ ಅನುಭವ ಮಂಟಪದಲ್ಲಿ ಶರಣರ ಸಂಘದಲ್ಲಿ ಭಾಗವಹಿಸುತ್ತಾ ಅನುಭವ ಮಂಟಪದ ಮಾಣಿಕ್ಯಗಳಲ್ಲೊಂದಾಗಿ ಕಂಗೊಳಿಸುವ ನಮ್ಮ ಅಂಬಿಗರ ಚೌಡಯ್ಯನವರು ವೀರ ಗಣಾಚಾರಿ ಎನ್ನುವ ಪದ ಮಡಿವಾಳ ಮಾಚಿದೇವರಿಗೆ ಅನ್ವಯ ಆಗುತ್ತದೆ. ಹಾಗೇನೆ ತತ್ವನಿಷ್ಠೂರಿ ಹಾಗೆ ನೇರ ನಿಜ ಶರಣ ಅನ್ನುವ ಮಾತು ಅಂಬಿಗರ ಚೌಡಯ್ಯನವರಿಗೆ ಮಾತ್ರವೇ ಅನ್ವಯ ಆಗುತ್ತದೆ. ಅಂಬಿಗರ ಚೌಡಯ್ಯನವರ ವಚನದ ಅನರ್ಥ ಸಾಧಕವಾದ ಒಂದು ಕೋಪದಿಂದ ಹುಟ್ಟಿದವಲ್ಲ, ಸಾತ್ವಿಕ ಕೋಪದಿಂದ ಹರಳಿದ ಮಂದಾರ ಪುಷ್ಪಗಳು, ಕೆಂಡ ಸಂಪಿಗೆಯ ಹೂಗಳು. ಒಟ್ಟಾರೆ ನಮ್ಮ ಅಂಬಿಗರ ಚೌಡಯ್ಯ ಶರಣರು ಆಸೆಯನ್ನು ಗೆದ್ದ ಅಂಬಿಗ, ಆತ್ಮವಿಶ್ವಾಸದ ಅಂಬಿಗ, ಆಧ್ಯಾತ್ಮ ಸಂಪದದ ಅಂಬಿಗ, ಅನುಭಾವಿ ಅಂಬಿಗ ಹಾಗೂ ಕಠೋರ ಮಾತುಗಳಿಂದಲೇ ಎಲ್ಲರ ಒಂದು ಮನವನ್ನು ಗೆದ್ದ ಅಂಬಿಗ ನಿಜ ಶರಣ ತತ್ವನಿಷ್ಠೂರಿ ಅಂಬಿಗರ ಚೌಡಯ್ಯನವರ ವಚನಗಳ ಸಾರವನ್ನ ಸಾವಿರಾರು ವರ್ಷಗಳು ಕಳೆದರೂ ಕೂಡ ಇಂದಿಗೂ ಪ್ರಸ್ತುತ. ಸಮಾಜ ಅದನ್ನ ಅರಗಿಸಿಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದನ್ನ ಒಂದೇ ಒಂದು ವಿಪರ್ಯಾಸ ಸಂಗತಿ. ಆತ್ಮೀಯರೇ, ಇಲ್ಲಿ ನಾವು ಅಂಬಿಗರ ಚೌಡಯ್ಯನವರ ವಿಚಾರಧಾರೆಯನ್ನ ನೋಡಿದ್ದೇವೆ. ಮತ್ತೆ ಇನ್ನೊಬ್ಬ ಶರಣರ ಒಂದು ವಿಚಾರಧಾರೆಯೊಂದಿಗೆ ಬರುವೆ. ಅಲ್ಲಿಯವರೆಗೂ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.